ಇಂದು ಉಡುಪಿಯ ಕುಂದಾಪುರದಲ್ಲಿ ನಡೆದಂತಹ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರನ್ನ ತರಾಟೆಗೆ ತೆಗೆದುಕೊಂಡಂತಹ ಘಟನೆ ನಡೆದಿದೆ. ಜಿಲ್ಲಾ ಉಸ್ತುವಾರಿ ಸಚಿವೆ lakshmi hebbalkar, ಎಂಎಲ್‌ಸಿ ಮಂಜುನಾಥ ಬಂಡಾರಿ ಸಮ್ಮುಖದಲ್ಲೇ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಗಲಾಟೆಯ ಚಿತ್ರೀಕರಣ ಮಾಡ್ತಾ ಇದ್ದಂತಹ ಮಾಧ್ಯಮದವರನ್ನ ಜಿಲ್ಲಾ ಕಾರ್ಯಾಧ್ಯಕ್ಷ ಕಿಶನ್ ಹೆಗ್ಡೆ ಬಲಾತ್ಕಾರವಾಗಿ ಹೊರದಬ್ಬಿದ್ದಾರೆ. ಈ ಎಲ್ಲಾ ಘಟನೆಯನ್ನ ಉಸ್ತುವಾರಿ ಸಚಿವರು ಗಮನಿಸಿದರು ಮೌನವಾಗಿಯೇ ಇದ್ದು ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಹೀಗಾಗಿ ಮಾಧ್ಯಮದವರು ಕಾಂಗ್ರೆಸ್ ಜಿಲ್ಲಾ ಕಾರ್ಯಾಧ್ಯಕ್ಷರು ನಡೆದುಕೊಂಡಂತಹ ರೀತಿಯ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಕಾರ್ಯಕರ್ತ ಸಭೆಗೆ ಮಾಧ್ಯಮದವರಿಗೆ ಆಹ್ವಾನ ನೀಡಿದ ಮೇರೆಗೆ ವರದಿ ಮಾಡಲು ಹೋಗಿದ್ದಂತಹ ವರದಿಗಾರರನ್ನ ಹೊರದಬ್ಬಿದ ವಿಚಾರವಾಗಿ ಉಸ್ತುವಾರಿ ಸಚಿವರು ಉತ್ತರಿಸಲು ಆಗ್ರಹಿಸಲಾಗಿದೆ. ಆದರೆ ಉಸ್ತುವಾರಿ ಸಚಿವರು ಹಾಗೂ ಮಂಜುನಾಥ ಬಂಡಾರಿ ಅವರು ಇದ್ಯಾವುದಕ್ಕೂ ಕೂಡ ಸ್ಪಂದಿಸದೆ ಮೌನ ವಹಿಸಿದ್ದು ಮಾಧ್ಯಮದವರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ಪ್ರತಿಭಟನೆ ನಡೆಸಿದ ಬಳಿಕ ಸಭೆ ನಡೆಸಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗದೇ ಇರಲು ತೀರ್ಮಾನಿಸಲಾಗಿದೆ.
ಅದರಿಂದ ಈ ಪಕ್ಷವನ್ನು ಕಟ್ಟಿ ಒಂದು ವೇಳೆ ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ ಕಾಂಗ್ರೆಸ್ ನಾಶ ಆಗ್ತಾ ಹೋಗ್ತದೆ, ಮುಂದೆ ಅದು ವ್ಯಾಪಿಸ್ತದೆ, ಬೇರೆ ಜಿಲ್ಲೆಗೂ ವ್ಯಾಪಿಸ್ತದೆ. lakshmi hebbalkar ಅವರು ಸಾಹುಕಾರರನ್ನು ಎದುರಿಸಿ ಅವರು ಎಂ ಎಲ್ ಎ ಆಗಿ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಉಸ್ತುವಾರಿಯಾಗ ಬಹಳ ಸಂತೋಷ ಆಯ್ತು ನಮ್ಗೆ. ಆದ್ರೆ ಆ ಎಕ್ಸ್ಪೆಕ್ಟೇಷನ್ ಆಗ್ತಾ ಇಲ್ಲ ಅಂತ ಹೇಳೋದನ್ನು ನಾನು ಅವರ ಗಮನಕ್ಕೆ ತರ್ತೇನೆ. ನಾವು ಎಣಿಸಿದಾಗ lakshmi hebbalkar ಆಗಲಿಲ್ಲ ಅನ್ನೋಂಥ ಬೇಸರ ಇದೆ, ಮುಂದೆ ಆಗ್ಬೇಕಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ನೀವು ಎಲ್ಲಿಯೋ ಪಿಡಿಒಗಳನ್ನ ಟ್ರಾನ್ಸ್ಫರ್ ಮಾಡಿ ನಮ್ಮ ಪಂಚಾಯತ್ ಹಾಕುವಂತ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಕಾರ್ಯಕರ್ತರ ನೋವು ನಲಿವುಗಳನ್ನ ನೀವು ಕೇಳ್ತಾ ಇಲ್ಲ. ಎಲೆಕ್ಷನ್ ನಾವು ದುಡಿತೇವೆ. ಇಲ್ಲಿ ಕುಂದಾಪುರದಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು ಇದು ನೇಚ ಕಾರ್ಯಕರ್ತರು.
ಮೀಡಿಯಾದವ್ರು ದಯವಿಟ್ಟು ಆಫ್ ಮಾಡಿ, ದಯವಿಟ್ಟು ಮೀಡಿಯಾದವ್ರು ಹೊರಗಡೆ ಅಲ್ಲ, ಮೀಡಿಯಾದವ್ರು ದಯವಿಟ್ಟು ಹೊರಗಡೆ ಹೊರಗಡೆ ಮೀಡಿಯಾದವ್ರು ಹೊರಗಡೆ
ಇಪ್ಪತ್ತೈದು ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ, ನಾವು ಉಳಿದಿದ್ದೇವೆ.
ಮೀಡಿಯಾದವ್ರು ಹೊರಗೆ ಹೊರ ಅಲ್ಲ, ನೀವು ಹೊರಗೆ ಕಳ್ಸಿ.
ಇಪ್ಪತ್ತೈದು ಅಲ್ಲ, ಇಪ್ಪತ್ತೈದು ಅಲ್ಲ, ಮೂವತ್ತು ಮೂವತ್ತೈದು ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ.
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ.
ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗುದಿಲ್ಲ.
ಇದು ಕಾರ್ಯಕರ್ತ ಸಭೆ, ಮೀಡಿಯಾ ಆಫ್ ಮಾಡಿ.
ನೀವು ಇವತ್ತು ಕೊಟ್ಟರು ಕೂಡ ನಾವು ಕಾಂಗ್ರೆಸ್ ಬಿಟ್ಟು ಹೋಗುದಿಲ್ಲ.
ನೀವು ಮತ್ತೆ ಹೇಳೋದು ಬೇಡ, ಪ್ಲೀಸ್ ಆಫ್ ಮಾಡಿ, ಆಫ್ ಮಾಡಿ.
ಆದ್ರೆ ಇವತ್ತು
ಬೇಡ, ಮೇಡಮ್ ಹೇಳೋದು ಈಗ ನಾವು ಅರೇಂಜ್ ಮಾಡ್ತೀವಿ. ಪ್ಲೀಸ್ ಹೊರಗಡೆ, ಇವತ್ತು ಪ್ಲೀಸ್ ಹೊರಗಡೆ, ಪ್ಲೀಸ್. ನಾವು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಕಾರ್ಯಕರ್ತ ಸಭೆ ದಾರಿ ತಪ್ಪಿತು, ನೀವು ಪ್ಲೀಸ್ ಪ್ಲೀಸ್ ಹೊರಗಡೆ, ಪ್ಲೀಸ್ ಹೊರಗೆ ಹೊರಬನ್ನಿ, ಹೊರಬನ್ನಿ, ಹೊರಬನ್ನಿ. ನೀವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಸೀರಿಯಸ್ ಅರ್ಥ ಮಾಡ್ಕೊಳ್ಳಿ. ಬನ್ನಿ, ನೀವು ಅದನ್ನ ಮಾಡಬೇಡಿ, ಬನ್ನಿ ಬನ್ನಿ, ಹೊರಗಪ್ಪ ಹೊರಗಪ್ಪ, ನಾವು ನಡೀತೇವೆ, ನಾವು ಹೊರಗಪ್ಪ, ನೀವು ಬನ್ನಿ, ನೀವು ಬನ್ನಿ. ಸರಿಯಲ್ಲ, ಸರಿಯಲ್ಲ, ಹೊರ ಬನ್ನಿ, ಹೊರ ಬನ್ನಿ, ಹೊರ ಬನ್ನಿ, ಹೊರ ಬನ್ನಿ, ಹೊರ ಬನ್ನಿ. ಮತ್ತೆ ಮಾಡು, ಮತ್ತೆ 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 ಮಾತಾಡ್ಸ ನೀವು ಪ್ಲೀಸ್. ನೀವು ಕಾರ್ಯ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಹೇಳ್ಕೊಂಡು ಹೇಳುದಲ್ಲ. ನೀವು ಪ್ಲೀಸ್ ಹೊರಗೆ ಬನ್ನಿ, ಹೊರಗೆ ಬನ್ನಿ, ಬನ್ನಿ, ಹೊರಗೆ ಬನ್ನಿ ಅಣ್ಣ. ಅಣ್ಣ ನೀವು ಮತ್ತೆ ಮಾತಾಡ್ನೆ ಮಾಡಿ ಪ್ಲೀಸ್.
ಕರೆದದ್ದು ಹೊರಗೆ ನೀವು ಡ್ರೆಸ್ ಮಾಡಿದ್ರಿ.
ಯಾರು ಕರೆದ ಯಾರು ಯಾರು ಕರೆದ ಯಾರು ಕರೆದ ಅರ್ಥ ಮಾಡ್ಕೊಳ್ಳಿ. ಹರಿ ಹರಿಪ್ರಸಾದ್
ದಯವಿಟ್ಟು ದಯವಿಟ್ಟು ಎಲ್ಲ ಕಾಂಗ್ರೆಸ್ ಎಲ್ಲರೂ ಶಾಂತಿಯನ್ನು ಕಾಪಾಡಬೇಕು.
ದಯವಿಟ್ಟು ನೀವು ಮಾಧ್ಯಮದವರನ್ನ ಹೋದ ಮೇಲೆ ನಮ್ಮಲ್ಲಿ ಮುಕ್ತವಾಗಿ ಮಾತಾಡ್ತೇವೆ, ನಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ.